ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯ ತುರುಮುರಿ ಶಾಲೆಯಲ್ಲಿ ನಡೆದ 2024ನೇ ಸಾಲಿನ ವಾರ್ಷಿಕ ಸಮ್ಮೇಳನ ಹಾಗೂ 10ನೇ ತರಗತಿಯ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀ PM Helavar sir ಅವರ ನೇತೃತ್ವದಲ್ಲಿ ನಡೆಯಿತು. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ GM Mulimani sir Sutagatti ಹಾಗೂ ಸರ್ಕಾರಿ ಶಾಲೆಯ ಸುತ್ತಗಟ್ಟಿ ಅತಿಥಿಗಳಾಗಿ ಭಾಗವಹಿಸಿದ್ರು. ಅರ್ಜುನ್ ಕುರಿ ಹಾಗೂ ಶ್ರೀ GV Bandar ನಿವೃತ್ತ ಶಿಕ್ಷಕರು ಅಶೋಕ್ ಗುಂಡಗಾವಿ, ಕಲ್ಮೇಶ್ ಕೋಟಿ SDMC ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ವಿಠಲ್ ನಿರೂಪಿಸಿದರೆ ಸಭೆಯಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಗೊಡಗೇರಿ ಅವರು ಮಾತನಾಡಿದರು. ಶ್ರೀ SB Jakati ಗುರುಗಳು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಸಭೆಯಲ್ಲಿ ಕಿರಣ್ ಕುಮಾರ್ ಹಾಗೂ NV Patil Kamkar, Vidyavati Patil Shirol ಸಭೆಯಲ್ಲಿ ಪಾಲ್ಗೊಂಡಿದ್ದರು ಹಾಗೂ ಅಣ್ಣಪ್ಪ ಬೂಗೂರ್ ಹಾಸ್ಯ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. Rudrappa Hubballi, NKS TV4, Belagavi.
क्या जब प्यार किया तो डरना क्या। आज कहेंगे दिल का फसाना, जाने भी ले ले चाहे जमाना। आज कहेंगे दिल का फसाना, जाने भी ले ले चाहे जमाना। मौत वही जो दुनिया देखे, मौत।
ಸೌಂಡ್ ಇಷ್ಟ ಏನ್ರಿ?
ಎಲ್ಲರಿಗೂ ನಮಸ್ಕಾರ. ಮಿಂಚಿ ಹೋದ ಒಂದು ಕ್ಷಣಗಳು ಗೆಳೆಯರೇ ಸಿಗಲಿಕ್ಕಿಲ್ಲ. ಈ ಕ್ಷಣವನ್ನ ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ನೀವೆಲ್ಲ ಸಾಧನೆ ಮಾಡಲಿ ಅಂತ ನಾನು ಹಾರೈಸ್ತೇನೆ. ನಾನೆಲ್ಲೇ ಇರಲಿ, ಹಾಗೆ ಇರಲಿ, ನಿಮ್ಮ ವಾರ್ಷಿಕ ಸ್ನೇಹ ಸಮ್ಮೇಳನ ಇರಲಿ, ಯಾವುದೇ ನಿಮ್ಮ ಕಾರ್ಯಕ್ರಮ ಇರಲಿ, ನಾನು ಬಂದೇ ಬರ್ತೀನಿ.
ಅಯ್ಯೋ ಅಯ್ಯೋ, ಯಾವನು ನನ್ನ ಮಗ ಕಚ್ಚ ಕಚ್ಚ ಅಂತಿದ್ರೆ? ಏಯ್, ಏನಂದ್ರೆ ಅಲ್ಲೇ ಏನು ಕಚ್ಚ ಕಚ್ಚ ಅಂದ್ರೆ ಡೊಮ್ಮನಿ ಸೊಗೆ ಹಾಕ್ಬಿಡ್ತೀನಿ ಕಳ್ಳ ನನ್ ಮಕ್ಕಳು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾತಾಡಿದ್ರೆ ಹೆಂಗ್ ಮಾತಾಡ್ತಿದ್ರು ಅವ್ರ ಮಗ ಅವರು ಶಿವಣ್ಣ.
ಹೇ, ಏನ ಕಚ್ಚಿ ಕುಚ್ಚ ಅಂತ ಇದೆ ಎಲ್ಲ ಕಳ್ಳ ಮಗನೇ?
ನೋಡ್ರಪ್ಪ, ನಿಮ್ ವಯಸ್ಸಲ್ಲಿ ನಾನು ಎಲ್ಲಾ ಸಾಧನೆಗಳನ್ನು ಮಾಡಕ್ ಹೋಗಿ ಆಗದನೆ ನಮ್ಮ ಶಿವಣ್ಣಗೆ ವಯಸ್ಸು ಕೊಟ್ಬಿಡ್ತೀನಿ. ಅಪ್ಪನು ಹೋದ, ನಾನು ಹೋದೆ ಅಂತ ಬೇಜಾರು ಮಾಡ್ಕೋಬೇಡಿ. ಶಿವಣ್ಣ ಇದ್ದಾನೆ, ಅವನ್ನೆಲ್ಲ ನೋಡ್ಕೋತಾನೆ. ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಿ ಶಿವಣ್ಣನ ಬೆಳೆಸ್ರಪ್ಪ.
ಶಾರದಾ ಮಾತೆಯನ್ನ ನನ್ನ ಹೃದಯ ಮಂದಿರದಲ್ಲಿ ನೆಲೆಸುತ್ತಾ, ಈ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂತಹ ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರ ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಶ್ರೀ ಪ್ರಕಾಶ್ ಯಲ್ವ ಸರ್ ಅವರೇ, ಹಾಗೂ ಈ ಒಂದು ಶಾಲೆಯ SMC ಅಧ್ಯಕ್ಷರಾದಂತಹ ಶ್ರೀ ಗುಂಡ್ಗಾಯಿ ಅವರೇ, ಹಾಗೂ ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದವೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಊರಿನ ಎಲ್ಲ ಗಣ್ಯಮಾನ್ಯರೇ, ಅನ್ಯ ಕೆಲಸದ ನಿಮಿತ್ತ ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಹೊರಗೆ ಹೋಗುತ್ತ ಎಲ್ಲರಿಗೂ.
ಮಾತುಗಳಲ್ಲಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಯಾವುದೇ ವ್ಯಕ್ತಿಗೆ ಆತನು ಪಡೆದಂಥ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯ. ಅಸಲಿಗೆ ಉತ್ತಮವಾದಂಥ ಸಂಸ್ಕಾರವನ್ನು ನೀವು ಹೊಂದಿರೋ ಆಗಬೇಕು. ನಿಮ್ಮ ಮನೆಯಲ್ಲಿರುವಂಥ ತಂದೆ ತಾಯಿಗಳಿಗೆ, ಅಜ್ಜ ಅಮ್ಮಂದರಿಗೆ ಅಥವಾ ದೊಡ್ಡವರಿಗೆ ಯಾರಿಗಾದರೂ ನೀವು ಫಸ್ಟ್ ರೆಸ್ಪೆಕ್ಟ್ ಅನ್ನು ಗೌರವವನ್ನು ಕೊಡಬೇಕು. ಮತ್ತು ಜೊತೆಗೆ ಶಾಲೆ ಇರುವಂಥ ನಿಮ್ಮ ಎಲ್ಲ ಕಲಿಸಂತ ಗುರುಗಳಿಗೆ ವಿಧೇಯರಾಗಿ ನಡೆದುಕೊಳ್ಳಬೇಕು, ಗೌರವವನ್ನು ಕೊಡಬೇಕು. ಯಾಕಂದ್ರೆ ಈಗ ಒಂದು ಮರ ಆ ಫಲ ತುಂಬಿದಾಗ.
ಮುಂದೆ ಹಂತ ಹಂತವಾಗಿ ನಮ್ಮೆಲ್ಲ ಶಿಕ್ಷಕರ ಪ್ರೀತಿ ವಿಶ್ವಾಸಗಳೊಂದಿಗೆ ಎಲ್ಲರ ಒಂದು ಮನಸ್ಸನ್ನು ಗೆಲ್ಲುತ್ತಾ, ಆಟ ಪಾಠಗಳಲ್ಲಿ ನಲಿಯುತ್ತಾ ಈ ಒಂದು 9ನೇ ತರಗತಿಯನ್ನು ಮುಗಿಸಿ 10ನೇ ತರಗತಿಗೆ ಬಂದ್ರಿ. 10ನೇ ತರಗತಿಗೆ ಬರ್ಬೋಡ್ದ ಮತ್ತಷ್ಟು ಭಾಳ ಆತ್ಮೀಯರಾಗಿಬಿಡ್ತೀರಿ ಶಿಕ್ಷಕರಿಗೆ, ಭಾಳ ಆತ್ಮೀಯರಾಗಿಬಿಡ್ತೀರಿ. ಒಂದು ಏನೋ ಸಮಸ್ಯೆ ಇದ್ರೂ ಸರ್ಗಳ ಜೋಡಿ ಹಂಚ್ಕೋತೀರಿ. ತಮ್ಮ ಏನಾರ ಕಷ್ಟ ಇದ್ರೆ, ತಮ್ಮ ಒಂದು ಏನಾರ ಸಮಸ್ಯೆ ಇದ್ರೆ ಹಂಚ್ಕೋತೀರಿ. ಆಮ್ಯಾಗ ಅದನ್ನ ಪರಿಹಾರನೂ ಕಾಣ್ಕೋತೀರಿ. ಆತ್ಮೀಯ ವಿದ್ಯಾರ್ಥಿಗಳಿಗೆ ನನ್ನ ಒಂದು ಅರಿಕೆ ಏನೆಂದರೆ.